ಇದೆಲ್ಲವೂ ಮುಗಿದ ಬಳಿಕ ಸರ್ವ ಭಕ್ತರು, ಮಕ್ಕಳು ಹಾಗೂ ಸುಜ್ಞಾನ ಎಜುಕೇಷನ್ ಟ್ರಸ್ಟ್ನ ಸಕಲ ಮುಖ್ಯಸ್ಥರು, ಪ್ರಾಧ್ಯಾಪಕರು ಗುರುಗಳ ಆಶೀರ್ವಚನ ಕೇಳುವ ಸಲುವಾಗಿ ಕಾತುರದಿಂದ ಕಾಯುತ್ತಿದ್ದರು. ಇದಕ್ಕೆ ಪ್ರತಿಯಾಗಿ ಗುರುಗಳು ಈ ದಿನ ನಡೆದ ಶಾಲಾ ಕಟ್ಟಡದ ವಿನ್ಯಾಸದ ಬಗ್ಗೆ ಹಾಗೂ ಎಲ್ಲದಕ್ಕಿಂತ ಹೆಚ್ಚಾಗಿ ಮಕ್ಕಳು ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಎಂದಾದರೆ ಅವರಲ್ಲಿ ಶ್ರದ್ಧೆ, ಭಕ್ತಿ, ಆಸಕ್ತಿ ಬಹಳ ಮುಖ್ಯವಾಗುತ್ತೆ. ಒಳ್ಳೆಯ ವಿದ್ಯೆಯು ಮನುಷ್ಯನನ್ನು ಶ್ರೇಷ್ಠತೆಗೆ ಕೊಂಡೊಯ್ಯುತ್ತದೆ. ಪಾಠದ ನೌಕೆ ನಮ್ಮನ್ನು ಜ್ಞಾನದ ದಿಗಂತಕ್ಕೆ ಒಯ್ಯುವಷ್ಟು ಧೈರ್ಯವನ್ನು ಮತ್ತೊಬ್ಬರಿಗೆ ಮಾತ್ರ ಹೇಳೋಣ ಎಂದು ಮಕ್ಕಳ ಮುಂದಿನ ಭವಿಷ್ಯದ ಕುರಿತು ಹಿತವಾದ ಅನುಗ್ರಹ ಭಾಷಣವನ್ನು ನೀಡಿದರು.
ಕೆಲವೊಂದು ಸಲ ನಮಗೆ ವಿದ್ಯಾಭ್ಯಾಸ ಮಾಡುವಾಗ ಅನಿಸುತ್ತೆ, ಪುಸ್ತಕ ತೆಗೆದು ನೋಡಿದ ತಕ್ಷಣ, ಓ ಇದೆಲ್ಲ ನನಗೆ ಅರ್ಥ ಆಗಿಬಿಟ್ಟಿದೆ, ನನಗೇನು ಕಷ್ಟ ಏನಾಗುವುದಿಲ್ಲ, ಒಂದೆರಡು ಸಲ ಕೂತ್ಕೊಂಡು ಓದ್ಬಿಟ್ರೆ ಎಲ್ಲ ಬಂದುಬಿಡುತ್ತೆ ಅಂತ ಅನಿಸುತ್ತೆ. ಕೆಲವರು ತುಂಬ ಜನ ಮಕ್ಕಳು ಹಾಗೆ ಅಂದ್ಕೊಳ್ತಾ ಇರ್ತಾರೆ. ಈಗ ಪರೀಕ್ಷೆ ಬರ್ತುಂಟಲ್ವ, ಆ ಪರೀಕ್ಷೆಗೆ ಇನ್ನೂ 4 ತಿಂಗಳಿದೆ, ಸರಿ ಆ ಪರೀಕ್ಷೆ ಬಂದಾಗ ನೋಡಿಕೊಂಡ್ರೆ ಆಯಿತು, ಇವಾಗೇನು ಇವತ್ತಿಂದಲೇ ಕೂತ್ಕೊಂಡು ಓದಬೇಕು ಅಂತೇನಿಲ್ಲ. ಅಲ್ಲ ಓದಿದರೆ ತಾನೇ ಅಲ್ಲ ನನಗೆಲ್ಲ ಬಂದುಬಿಡುತ್ತೆ, ನಾನು ಓದಿ ಓದಿ ನೋಡಿದ್ದೀನಿ, ಒಂದೆರಡು ಸಲ ಪುಸ್ತಕ ಇಟ್ಕೊಂಡು ನೋಡಿದ್ದೀನಿ, ಒಂದು ಸಲ ಅವ ಏನು ಮಾಡಿ ನೋಡಿದ್ದೀನಿ ಅಂದರೆ ಏನಾಗಿದೆ ವಾಸ್ತವವಾಗಿ, ಪುಸ್ತಕ ಇಟ್ಕೊಂಡು ನೋಡಿರ್ತಾರೆ ಮಕ್ಕಳು, ಪುಸ್ತಕ ಮುಚ್ಚಿಬಿಟ್ಟು ಒಂದು ಸಲ ಮನಸ್ಸಿನಲ್ಲಿ ಹೇಳ್ಕೊಂಡಿರ್ತಾರೆ. ಆಗ ಎಲ್ಲ ಬಂದ ಆವಾಗ ಸ್ವಲ್ಪ ಅಲ್ಲಿರುವ ವಿಷಯ ಈಗಷ್ಟೇ ನೋಡಿದ್ದಾರೆ, ಆದ್ದರಿಂದ ಅದು ತಲೆಯಲ್ಲಿ ಇರುತ್ತೆ, ಜ್ಞಾಪಕ ಇರುತ್ತೆ. ಆದ್ದರಿಂದ ಪರವಾಗಿಲ್ಲ ನನಗೆಲ್ಲ ಬಂದಾಗಿರದೆ, ನಾ ಪುಸ್ತಕ ಮುಚ್ಚಿಟ್ರು ನನಗೆಲ್ಲ ಬಂದುಬಿಡುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಯಾವಾಗ ಪರೀಕ್ಷೆ ಬರೆಯೋಕ್ಕೆ ಅಂತ ಕೂತ್ಕೊಳ್ತಾರೋ ಒಂದೇ ಒಂದು ವಿಷಯ ಜ್ಞಾಪಕಕ್ಕೆ ಬರುವುದಿಲ್ಲ. ಆಗ ಕೂತ್ಕೊಂಡು ಆಗ ಅನಿಸುತ್ತೆ, ನಾ ಎಲ್ಲ ಓದಿದ್ದೀನಿ, ಆದರೆ ಯಾಕೆ ಜ್ಞಾಪಕಕ್ಕೆ ಬರ್ತಾ ಇಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. ಒಂದೇ ಒಂದು ವಿಷಯ ಜ್ಞಾಪಕಕ್ಕೆ ಬರುವುದಿಲ್ಲ, ಅಷ್ಟರೊಳಗೆ ಯೋಚನೆ ಮಾಡೋದ್ರೊಳಗೆ ಸಮಯ ಮುಗೀತಾ ಇರುತ್ತೆ, ಇನ್ನೊಂದು ಕಡೆಯಿಂದ ಹೆದರಿಕೆ ಅನ್ನೋದು ಆಗ್ತಾ ಇರುತ್ತೆ, ಇದರಲ್ಲಿ ಏನು ಬರೆಯೋಕ್ಕೆ ಆಗುವುದೇ ಇಲ್ಲ ಅಂತಾಗುತ್ತೆ. ಆದರೆ ವಾಸ್ತವವಾಗಿ ಒಂದು ವಿಷಯ ನಾವೇನು ತಿಳ್ಕೊಳ್ಬೇಕು ಅಂತಂದರೆ, ನಾವು ಎಷ್ಟು ಓದಿರ್ತೀವೋ ಅದರಲ್ಲಿ ಅರ್ಧ ಭಾಗವನ್ನು ಪರೀಕ್ಷೆ ಬರೆಯುವಾಗ ನಾವು ಮರೆತು ಬಿಡ್ತೀವಿ. ಅದು ಮರ್ತು ಹೋಗುತ್ತೆ, ಅದು ಹಾಗೆ, ಅದು ಸ್ವಭಾವ ಹಾಗೆ ಇರುವುದು. ಅಂದರೆ ಉದಾಹರಣೆಗೆ ಒಬ್ಬ ಹೊರಗಡೆ ಒಂದು 10 ಸಲ ಓದಿದರೆ, ಒಬ್ಬ 10 ಸಲ ಓದಿದರೆ ಒಬ್ಬನಿಗೆ ವಿಷಯ ಬರುತ್ತೆ. ಆದರೆ ಒಬ್ಬನಿಗೆ ಅರ್ಥ ಆಗಬೇಕು ಅಂತಂದರೆ 10 ಸಲ ಅವನು ಓದಬೇಕು. 10 ಸಲ ಓದಿದರೆ ಅವನಿಗೆ ವಿಷಯ ಅರ್ಥ ಆಗುತ್ತೆ, ಆಯಿತು. ಆದರೆ ಅವನು ಅರ್ಥವಾಗಲಿಕ್ಕೆ 10 ಸಲ ಓದಿದರೆ ಸಾಕಾಯಿತು. ಆದರೆ ಅವನು ಪರೀಕ್ಷೆ ಬರೀಬೇಕು ಅಂತಂದರೆ ಮಾತ್ರ ಅವನು 20 ಸಲ ಓದಿರಬೇಕು. 10 ಸಲ ಓದಿದರೆ ಬರುತ್ತೆ, ಕೆಲವರಿಗೆ 10 ಸಲ ಓದಿದರೆ ಬರುತ್ತೆ, ಕೆಲವರಿಗೆ 5 ಸಲ ಓದಿದರೆ ಬರುತ್ತೆ, ಕೆಲವರಿಗೆ 1 ಸಲ ಓದಿದರೂ ಬಂದುಬಿಡುತ್ತೆ. ಅದು ಅವರವರ ಬುದ್ಧಿಶಕ್ತಿ ಬೇರೆ ಬೇರೆ ರೀತಿಯಾಗಿರುತ್ತೆ.
ಆದರೆ ನಾವು 10 ಸಲ ಓದಿದಾಗ ನಮಗೆ ಬರುತ್ತೆ ಹೌದು, ಆದರೆ 10 ಸಲ ಓದಿದರೆ ಯಾರಿಗೆ ಬರುತ್ತೋ, 10 ಸಲ ಓದಿ ವಿಷಯವನ್ನು ಗ್ರಹಣ ಮಾಡುವಂತಹ ಸಾಮರ್ಥ್ಯ ಯಾವ ಮಕ್ಕಳಿಗಿರುತ್ತೋ ಅಂತಹ ಮಕ್ಕಳು ಪರೀಕ್ಷೆ ಬರೆಯಕ್ಕೆ ಹೋದಾಗ ಮಾತ್ರ 10 ಸಲ ಓದಿದ್ರು ಅದು 5 ಸಲ ಓದಿದ್ದಕ್ಕೆ ಮಾತ್ರವೇ ಸಮಾನ ಆಗುತ್ತೆ. ಹಾಗಾಗಿ ನಿಮಗೆ 10 ಸಲ ಓದಿದರೆ ಬರುತ್ತೆ ಅಂತಂದರೆ ಬರುತ್ತೆ ಅಷ್ಟೇ, ಆದರೆ ಪರೀಕ್ಷೆ ಬರೆಯೋಕ್ಕೆ ಅದು ಸಾಕಾಗುವುದಿಲ್ಲ. ಯಾಕಂದರೆ ಸಾಮಾನ್ಯವಾಗಿ ಆ ಪರೀಕ್ಷಾ ವಾತಾವರಣಕ್ಕೆ ಬಂದ ತಕ್ಷಣ ಒಂದಿಷ್ಟೆಲ್ಲ ಅದು ಎಂಥ ಮನುಷ್ಯನಿಗಾದರೂ ಆ ಒಂದು ವಾತಾವರಣಕ್ಕೆ ಬಂದಾಗ ಸ್ವಲ್ಪ ಒಂದು ಹೆದರಿಕೆ ಅನ್ನೋದು ಹಾಗೆ ಆಗುತ್ತೆ. ಆ ಹೆದರಿಕೆಯೂ ಇರಬೇಕು, ಪರೀಕ್ಷೆ ಅಂದರೆ ಹೆದರಿಕೆ ಇರಬೇಕು. ಆ ಹೆದರಿಕೆ ಅನ್ನೋದಿದ್ದರೆ ಮಾತ್ರ ನಾವು ಸರಿಯಾಗಿ ವಿದ್ಯಾಭ್ಯಾಸವನ್ನು ಮಾಡೋಕ್ಕಾಗುತ್ತೆ. ಮನುಷ್ಯನಿಗೆ ಹೆದರಿಕೆ ಅನ್ನೋದು ಸಹ ಇರಬೇಕು, ಅದು ಇರಲೇಬೇಕಾದಂತಹ ಒಂದು ವಿಷಯ. ಹಾಗಂಥೇಳಿ ಎಲ್ಲ ಕಡೆಯೂ ಹೆದರಿಕೆ ಇರಬಾರ್ದು, ಎಲ್ಲಿ ಇರಬೇಕೋ ಅಲ್ಲಿರಬೇಕು. ಅದರಿಂದ ಆ ಒಂದು ಹೆದರಿಕೆ ಅನ್ನೋದು ಮನುಷ್ಯನಿಗಿರಬೇಕು. ಹಾಗಾಗಿ ಆ ಹೆದರಿಕೆಯಿಂದ ಒಂದಿಷ್ಟು ವಿಷಯ ಮರ್ತು ಹೋಗ್ಬಿಡುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಎಷ್ಟು ಸಲ ಓದಿದರೆ ನಮಗೆ ಗ್ರಹಣ ಆಗುತ್ತೋ ವಿಷಯದ ಗ್ರಹಣ, ಅದು ಪರೀಕ್ಷೆ ಬರೀಬೇಕಾದರೆ ಅದಕ್ಕೆ ದ್ವಿಗುಣವಾಗಿ ನಾವು ಓದಬೇಕಾಗಿ ಬರುತ್ತೆ. ಆಗ ಎಲ್ಲಿಗೆ ಹೋದರೂ ಸಹ ನಮಗೆ ವಿಷಯವು ಚೆನ್ನಾಗಿ ಜ್ಞಾಪಕ ಇರುತ್ತೆ. ಆದ್ದರಿಂದ ಒಂದ್ಸಲಿ ಓದಿದ ತಕ್ಷಣ ನಮಗೆಲ್ಲ ಜ್ಞಾಪಕ, ನಮಗೆಲ್ಲ ಗೊತ್ತಾಗ್ಬಿಟ್ಟಿದೆ, ಪರವಾಗಿಲ್ಲ ಅಂತ ನಾವು ಹೇಳುವ ಹಾಗಿಲ್ಲ. ಹಾಗೆ ಹೇಳುವುದಾದರೆ ಈ ವರ್ಷಗಟ್ಟಲೆ ಪೂರ್ತಿ ಇಷ್ಟು ತಿಂಗಳುಗಳ ಕಾಲ ಪಾಠ ಮಾಡುವುದು ಯಾಕೆ, ಇಷ್ಟು ಸಲ ಪಾಠ ಮಾಡಿಸಿ ಮತ್ತೆ ಮತ್ತೆ ಓದಿಸಿ ಇದೆಲ್ಲ ಮಾಡುವುದು ಯಾಕೆ? ಕೆಲವರು ಅನ್ಕೊಳ್ತಿದ್ದ ಪರೀಕ್ಷೆ ಬಂದ ತಕ್ಷಣ ಒಂದು ವಾರ ಓದ್ಬಿಟ್ರೆ ಸಾಕು, ಎಲ್ಲ ಬಂದುಬಿಡುತ್ತೆ. ಒಂದು ವಾರದ್ದು ಕೂತ್ಕೊಂಡು ಹಗಲು ರಾತ್ರಿ ಕೂತ್ಕೊಂಡು ಓದ್ಬಿಟ್ರೆ, ರಾತ್ರಿ ಒಂದು 12, 1 ಗಂಟೆ 2 ಗಂಟೆ ತನಕ ಕೂತ್ಕೊಂಡು ಓದಿದರೆ ಬಂದುಬಿಡುತ್ತೆ ಅಂತ ಕೆಲವರು ತಿಳ್ಕೊಂಡಿರ್ತಾರೆ. ಹಾಗೆಲ್ಲ ಸುಲಭಕ್ಕೆ ಬಂದುಬಿಡುವುದಾದರೆ ಇಷ್ಟು ತಿಂಗಳುಗಳ ಕಾಲ ಶಾಲೆಯಲ್ಲಿ ಪ್ರತಿ ದಿವಸ ಪಾಠ ಎಲ್ಲ ಮಾಡುವುದು ಯಾಕೆ? ಹಾಗೆ ಬರುವಂತಹ ವಿಷಯ ಅಲ್ಲ ಅದು. ಅದಕ್ಕೊಂದು ಕ್ರಮ ಇದೆ. ಆ ಕ್ರಮದಂತೆ ನಾವು ಹೋದರೆ ಮಾತ್ರ ವಿದ್ಯಾಭ್ಯಾಸವನ್ನು ನಾವು ಚೆನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ಪ್ರಪಂಚದಲ್ಲಿ ಪ್ರತಿಯೊಂದಕ್ಕೂ ಒಂದು ಮೆಷೀನನ್ನು ಕಂಡುಹಿಡಿದಿದ್ದಾರೆ. ಎಷ್ಟೋ ವರ್ಷಗಟ್ಟಲೆ ವರ್ಷಗಳ ಕಾಲ ಮಾಡಬೇಕಂತಹ ಒಂದು ಕೆಲಸವನ್ನು ಒಂದು ದಿವಸ, ಒಂದು ವಾರದೊಳಗೆ ಮಾಡಿಕೊಡುವಂತಹ ಸಾಧನವನ್ನು ಕಂಡುಹಿಡಿದಿದ್ದಾರೆ. ಆದರೆ 10 ವರ್ಷಗಳ ಕಾಲ ಓದಬೇಕಾದಂತಹ ವಿಷಯವನ್ನು ಒಂದು ತಿಂಗಳಲ್ಲೋ ಒಂದು ವರ್ಷದಲ್ಲೋ ಓದಲಿಕ್ಕೆ ಯಾವ ಮೆಷೀನನ್ನು ಕಂಡುಹಿಡಿಯಲಿಲ್ಲ, ಕಂಡುಹಿಡಿಯೋಕ್ಕಾಗುವುದೂ ಇಲ್ಲ. ಅಷ್ಟು ವರ್ಷಗಳ ಕಾಲ ನಾವು ಓದಲೇಬೇಕು, ಅದನ್ನು ನಾವು ಕಂಡುಹಿಡಿಯೋಕ್ಕಾಗುವುದಿಲ್ಲ. ಈ 1ನೇ ತರಗತಿಯಿಂದ 10ನೇ ತರಗತಿ ತನಕ ಸಂಪೂರ್ಣ ವಿಷಯದ ಗ್ರಹಣ ಆಗಬೇಕು ಅಂತಂದರೆ ಅದಕ್ಕೆ ಎಷ್ಟು ಕಾಲ ಇಟ್ಟಿದ್ದಾರೋ ಅದನ್ನು ನಾವು ಕಡಿಮೆ ಮಾಡಿ ಒಂದೇ ವರ್ಷಕ್ಕೆ ಮಾಡ್ತೀವಿ ಅಂತಂದರೆ ಅದಕ್ಕೆ ಬೇಕಾದಂತಹ ಒಂದು ಮೆಷೀನನ್ನು ಯಾರೂ ಕಂಡುಹಿಡಿಯಲಿಕ್ಕೆ ಸಾಧ್ಯವಿಲ್ಲ, ಅದು ಹಾಗಾಗುವುದೂ ಇಲ್ಲ. ಅದಕ್ಕಿರತಕ್ಕಂತಹ ಏಕಮಾತ್ರವಾದ ಮೆಷೀನು ಅಂತಂದರೆ ನಮ್ಮ ಬುದ್ಧಿ ಅಷ್ಟೇ. ಆ ಬುದ್ಧಿಗೆ ಒಂದು ಶಕ್ತಿ ಇದೆ, ಆ ಶಕ್ತಿಯನ್ನು ಉಪಯೋಗ ಮಾಡಿಕೊಂಡು ಒಂದು ಕ್ರಮ ಇದೆ, ಅದನ್ನಿಟ್ಕೊಂಡು ವಿದ್ಯಾಭ್ಯಾಸ ಮಾಡುವಂತಹ ಕ್ರಮ ಒಂದಿದೆ, ಅದರಂತೆ ವಿದ್ಯಾಭ್ಯಾಸವನ್ನು ಮಾಡಿ ನಾವು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಆದ್ದರಿಂದ ವಿಶೇಷವಾಗಿ ಈ ಒಂದು ವಿದ್ಯಾಭ್ಯಾಸದ ಕಡೆಗೆ ನಮ್ಮ ಒಂದು ದೃಷ್ಟಿ ಅನ್ನುವುದು ಅತ್ಯಂತ ಅವಶ್ಯಕ. ಪುನಃ ಪುನಃ ಅದಕ್ಕೆ ಇರತಕ್ಕಂತಹ ಒಂದು ಕ್ರಮ, ಆ ಕ್ರಮದಂತೆ ವಿದ್ಯಾಭ್ಯಾಸವನ್ನು ಮಾಡಿ ಕೃತಾರ್ಥರಾಗಬೇಕು ಅನ್ನುವಂತಹ ಒಂದು ವಿಷಯ. ಇಲ್ಲಿ ಮತ್ತೊಂದು ವಿಷಯ ಇದೆ.
ಒಂದು ಮುಖ್ಯವಾದಂತಹ ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗಿದೆ. ಹಿಂದಿನ ಕಾಲದಲ್ಲಿ ದುರಭ್ಯಾಸಗಳು ಅಂತ ಹೇಳಿದ ತಕ್ಷಣ ನಮಗೆ ಕೆಲವೊಂದೆಲ್ಲ ಜ್ಞಾಪಕಕ್ಕೆ ಬರುತ್ತೆ. ಇಂತಿಂತಹದ್ದನ್ನು ದುರಭ್ಯಾಸಗಳು ಅಂತ ಹೇಳ್ತಾರೆ ಅಂತೆಲ್ಲ ನಮಗೆ ಜ್ಞಾಪಕ ಬರುತ್ತೆ. ಆ ದುರಭ್ಯಾಸ ಅನ್ನೋ ಪದ ಹೇಳಿದ ತಕ್ಷಣವೇ ಕೆಲವೊಂದು ಕೆಲಸಗಳು ನಮ್ಮ ತಲೆಯಲ್ಲಿ ನಮ್ಮ ಜ್ಞಾಪಕಕ್ಕೆ ಬರುತ್ತೆ. ಆದರೆ ಅದೆಲ್ಲ ಹಿಂದಿನ ಕಾಲದಲ್ಲಿ ಒಂದಿಷ್ಟು ಕೆಲಸಗಳು ನಮಗೆ ಜ್ಞಾಪಕಕ್ಕೆ ಬರುತ್ತೆ ದುರಭ್ಯಾಸ ಅಂತ ಹೇಳಿದ ತಕ್ಷಣ. ಆದರೆ ಈಗ ಆ ಪಟ್ಟಿಯಲ್ಲಿ ಇನ್ನೂ ಒಂದನ್ನು ಸೇರಿಸಬೇಕಾಗಿದೆ. ಸಾಮಾನ್ಯವಾಗಿ ಒಂದು ಈ 15-20 ವರ್ಷಗಳ ಇತ್ತೀಚಿನ ಒಂದು 10-15 ವರ್ಷಗಳಿಂದ ಆ ಪಟ್ಟಿಯಲ್ಲಿ ನಾನು ಇನ್ನೊಂದನ್ನು ಸೇರಿಸಿದ್ದೇನೆ. ಇನ್ನೊಂದನ್ನು ಸೇರಿಸ್ಕೊಂಡು ನಾನು ಹೇಳ್ತಾ ಇರ್ತೀನಿ ಎಲ್ಲ ಕಡೆ. ಏನದು ಅಂತಂದರೆ ಈ ಮೊಬೈಲನ್ನು ನೋಡ್ತಾ ಇರುವುದು. ಆ ಪಟ್ಟಿಯಲ್ಲಿ ಇದು ಒಂದು ಸೇರಿಸಬೇಕಾಗಿದೆ, ಇದನ್ನು ನೋಡ್ತಾ ಇರುವುದು. ಅದನ್ನು ಕಂಡುಹಿಡಿದಿದ್ದು ಮನುಷ್ಯರ ಒಂದು ಉಪಯೋಗಕ್ಕೋಸ್ಕರ. ಯಾಗತಕ್ಕೋಸ್ಕರ ಅದನ್ನು ಕಂಡುಹಿಡಿದಿದ್ದಾರೆ? ಮನುಷ್ಯರು ಎಂಥ ಎಲ್ಲಿದ್ದರೂ ಸಹ ಅದನ್ನು ಕಂಡುಹಿಡಿಯುವುದಲ್ಲದೆ ಅದನ್ನು ವಿಶೇಷವಾಗಿ ಅಭಿವೃದ್ಧಿಪಡಿಸಿರುವುದು. ಪ್ರತಿ ದಿವಸ ಒಂದೊಂದು ರೀತಿಯಾದ ಅಭಿವೃದ್ಧಿ ಹೊಂದುತ್ತಾ ಇದೆ. ಎಷ್ಟೋ ಸೌಕರ್ಯಗಳು ಅದರೊಳಗೆ. ಇದನ್ನೆಲ್ಲ ಮಾಡ್ತಿರುವುದು ಯಾಕೆ? ಮನುಷ್ಯನು ಸೌಕರ್ಯಯುತವಾಗಿ ತನ್ನ ಜೀವನವನ್ನು ನಡೆಸಲಿಕ್ಕೋಸ್ಕರ ಅಷ್ಟೇ ಹೊರತು ತನ್ನದೆಲ್ಲ ಬಿಟ್ಟುಕೊಂಡು ಪೂರ್ತಿ ಅದಕ್ಕೆ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡು ತಾನು ಮಾಡಬೇಕಂತಹ ಕೆಲಸಗಳನ್ನೆಲ್ಲ ಬಿಟ್ಟು ಅದಕ್ಕೆ ಎಡಿಕ್ಟ್ ಆಗುವುದಕ್ಕೋಸ್ಕರ ಅಲ್ಲ. ಆದರೆ ಈಗ ಹೇಗಾಗಿದೆ ಅಂತಂದರೆ ಈ ರೀತಿಯಾಗಿ ಆಗಿಬಿಟ್ಟಿದೆ. ನಿಜವಾಗಲೂ ಮಕ್ಕಳು, ತುಂಬ ಜನ ಮಕ್ಕಳಿಗೆ ಅದು ಇಲ್ಲ ಅಂತಂದರೆ ಒಂದು 2 ನಿಮಿಷ ಅದು ಕೆಲಸ ಮಾಡಲಿಲ್ಲ ಅಂತಂದರೆ ಒಂಥರ ಅವ್ರಿಗೆ ತಲೆ ಕೆಟ್ಟು ಹೋದಂಗೆ ಆಗಿಬಿಡುತ್ತೆ. ಒಂದು ದಿವಸ ಅದು ಕೆಲಸ ಮಾಡಲಿಲ್ಲ, ಸ್ವಲ್ಪ ಹೊತ್ತು ಅದು ಕೆಲಸ ಮಾಡಲಿಲ್ಲ ಅಂತಂದರೆ ಅವ್ರಿಗೊಂಥರ ತಲೆ ಕೆಟ್ಟಂಗೆ ಆಗಿಬಿಡುತ್ತೆ. ಯಾಕೆ ಹಂಗಾಗಬೇಕು? ಇದು ಯಾವಾಗಿಂದ ಬಂದಿದೆ? ಇದು ಮನುಷ್ಯ, ಇದನ್ನು ಮನುಷ್ಯ ಅದನ್ನು ಕಂಡುಹಿಡಿದಿದ್ದಾನೆ ತನ್ನ ಉಪಯೋಗಕ್ಕೋಸ್ಕರ. ಆದರೆ ಮನುಷ್ಯ ಅದನ್ನು ಉಪಯೋಗ ಮಾಡ್ತಾ ಇಲ್ಲ, ಅದು ಮನುಷ್ಯನನ್ನು ಉಪಯೋಗಿಸ್ಕೊಳ್ತಾ ಇದೆ. ಆ ರೀತಿಯಾಗಿದೆ. ಆದರೆ ಹಾಗಾಗಬಾರದು. ಮನುಷ್ಯನಿಗೆ ಒಂದು ಬುದ್ಧಿಶಕ್ತಿ ಇದೆ, ಒಂದು ವಿಶೇಷವಾದಂತಹ ಶಕ್ತಿ ಇದೆ. ಆ ಶಕ್ತಿಯನ್ನು ಉಪಯೋಗ ಮಾಡಿಕೊಂಡು ತನ್ನ ಕೆಲಸಗಳನ್ನು ಮಾಡಿಕೊಳ್ಳೋದಕ್ಕೋಸ್ಕರ ಈ ಸಾಧನಗಳನ್ನು ನಮ್ಮ ಜೊತೆಗೆ ಇಟ್ಟುಕೊಳ್ಳಬೇಕೇ ಹೊರತು ಯಾವಾಗಲೂ ಅದನ್ನೇ ಇಟ್ಟುಕೊಂಡಿರುವುದು ಏನು ಪ್ರಯೋಜನ? ನಮ್ಮ ವಿದ್ಯಾಭ್ಯಾಸವನ್ನೂ ಬಿಟ್ಟುಕೊಂಡು ಮಾಡಬೇಕಾದ ಕೆಲಸಗಳನ್ನೆಲ್ಲ ಬಿಟ್ಟುಕೊಂಡು ಅದನ್ನೇ ನೋಡ್ತಾ ಇರುವುದು ಅಂತ ಈ ರೀತಿಯಾಗಿ ಮಾಡಬಾರದು. ಇದನ್ನು ಎಲ್ಲರೂ ಸಹ ಚೆನ್ನಾಗಿ ಜ್ಞಾಪಕ ಇಟ್ಟುಕೊಳ್ಳಬೇಕು. ನಾಳೆ ದಿವಸ ನಮ್ಮ ಜೀವನದಲ್ಲಿ ನಮಗೇನಾದರೂ ಕಷ್ಟ ಬಂತು ಅಂತಂದರೆ ನಾವು ಅದನ್ನು ನೀವೆಲ್ಲರ ಅದನ್ನಿಟ್ಟುಕೊಂಡು ಅದರೊಳಗೆ ಏನೇನು ನೋಡ್ತಾ ಇದ್ರೋ ಅವ್ರು ಯಾರೂ ನಮ್ಮ ಜೊತೆಗೆ ಬರುವುದಿಲ್ಲ, ನಮಗೇನನ್ನೂ ಸಹ ಮಾಡಲಿಕ್ಕೆ ಬರಲ್ಲ, ನಮ್ಮ ಹತ್ರಕ್ಕೆ ನಮಗೇನೇ ಉಪಕಾರವನ್ನು ಮಾಡಲಿಕ್ಕೆ ಬರಲ್ಲ. ಮತ್ತು ನಮಗೆ ಉಪಕಾರವನ್ನು ಯಾರು ಮಾಡ್ತಾರೆ? ಜೀವನದಲ್ಲಿ ಕಷ್ಟ ಬಂದಾಗ, ಏನಾದರೂ ಒಂದು ಸಂಕಷ್ಟ ಸ್ಥಿತಿ ಬಂದಾಗ ಯಾರು ನಮಗೆ ಉಪಕಾರ ಮಾಡ್ತಾರೆ? ಯಾವುದರಿಂದ ನಮಗೆ ಉಪಯೋಗ ಆಗುತ್ತೆ ಅಂತಂದರೆ ನಮ್ಮ ಅಧ್ಯಾಪಕರು ನಮಗೇನು ವಿದ್ಯೆಯನ್ನು ಹೇಳಿಕೊಟ್ಟಿದ್ದಾರೋ, ನಮ್ಮ ತಂದೆ ತಾಯಿಗಳು ನಮಗೇನು ಸಂಸ್ಕಾರವನ್ನು ಹೇಳಿಕೊಟ್ಟಿದ್ದಾರೋ, ಕಡೆಗೆ ಅದು ಮಾತ್ರವೇ ನಮಗೆ ಉಪಯೋಗ ಆಗುತ್ತೆ ಹೊರತು ಇದರೊಳಗೆ ನಾವು ಯಾರ್ಯಾರನ್ನು ನೋಡ್ತಾ ಇರ್ತೀವೋ ಅವರು ಯಾರಿಂದಲೂ ನಮಗೆ ಏನೂ ಉಪಯೋಗ ಆಗುವುದಿಲ್ಲ. ಆದ್ದರಿಂದ ಎಲ್ಲರೂ ಈ ರೀತಿಯಾದಂತಹ ದುರಭ್ಯಾಸಗಳನ್ನು ಮಾಡಿಕೊಳ್ಳದೆ ಒಂದು ಉತ್ತಮವಾದಂತಹ ಸಂಸ್ಕಾರವನ್ನು ಸಹ ಬೆಳೆಸ್ಕೊಂಡು ಜೀವನದಲ್ಲಿ ಕೃತಾರ್ಥರಾಗಬೇಕು. ಈ ಉತ್ತಮವಾದಂತಹ ಈ ಸಮಯವನ್ನು ಸರಿಯಾಗಿ ವಿನಿಯೋಗ ಮಾಡಿಕೊಂಡು ಕೃತಾರ್ಥರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ಉತ್ತಮರಾದಂತಹ ವಿದ್ಯಾರ್ಥಿಗಳಾಗಿ ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡಬೇಕು. ಅಂದರೆ ಒಂದು ವಿಷಯ ಹೇಳಬೇಕು, ಒಂದೇ ಮಾತಲ್ಲಿ ಹೇಳಬೇಕು ಅಂತಂದರೆ, ನೀವು ಅಂದರೆ ವಿದ್ಯಾರ್ಥಿಗಳು ಶಾಲೆಯನ್ನು ಜ್ಞಾಪಕ ಇಟ್ಕೊಂಡ್ರೆ ಸಾಕಾಗುವುದಿಲ್ಲ, ಶಾಲೆಯು ವಿದ್ಯಾರ್ಥಿಗಳನ್ನು ಜ್ಞಾಪಕ ಇಟ್ಕೊಳ್ಳಬೇಕು. ಅಂದರೆ ಆ ವಿದ್ಯಾರ್ಥಿ ಹೆಸರು ಬಂದ ತಕ್ಷಣ ಇವರು ನಮ್ಮ ಶಾಲೆಯಲ್ಲಿ ಓದ್ದವರಪ್ಪ, ನಾಳೆ ಆ ವಿದ್ಯಾರ್ಥಿ ತುಂಬ ದೊಡ್ಡವನಾಗಿ ವಿಶೇಷವಾಗಿ ಎಲ್ಲರೂ ಅವನಿಗೆ ತುಂಬ ಗೌರವವನ್ನು ಕೊಟ್ಟಾಗ ಆಗ ಶಾಲೆ ಹೇಳ್ಕೊಳ್ಬೇಕು ಹೆಮ್ಮೆಯಿಂದ, ಇವರು ನಮ್ಮ ಶಾಲೆಯಲ್ಲೇ ಓದಿದಾರಪ್ಪ ಈ ವಿದ್ಯಾರ್ಥಿ, ಇವರು ನಾವು ಒಂದು ಕಾಲದಲ್ಲಿ ನಮ್ಮ ಯಾಕೆಂತಂದರೆ ಈಗ ಲೋಕದಲ್ಲಿ ಯಾರ್ಯಾರು ದೊಡ್ಡವರಾಗಿದ್ದಾರೆ, ತುಂಬ ಪ್ರಸಿದ್ಧರಾಗಿದ್ದಾರೋ, ತುಂಬ ಎಲ್ಲರ ಒಂದು ಗೌರವಕ್ಕೂ ಸಹ ಪಾತ್ರರಾಗಿ ಅಷ್ಟೊಂದು ದೊಡ್ಡ ವ್ಯಕ್ತಿಗಳಾಗಿ ಬೆಳೆದಿದ್ದಾರೋ ಅವರೆಲ್ಲರೂ ಸಹ ಯಾವುದೋ ಒಂದು ಕಾಲದಲ್ಲಿ ಈ ರೀತಿಯಾಗಿ ಎಲ್ಲೆಲ್ಲೋ ಶಾಲೆಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದಂತಹ ವ್ಯಕ್ತಿಗಳೇ. ಆಗ ಇವತ್ತು ಇವತ್ತು ಸಹ ಇಲ್ಲಿ ಯಾರ್ಯಾರು ವಿದ್ಯಾರ್ಥಿಗಳು ಕೂತಿದ್ದಾರೋ ಅವರೆಲ್ಲರೂ ಸಹ ಭವಿಷ್ಯದಲ್ಲಿ ಆ ಈಶ್ವರ ಅನುಗ್ರಹದಿಂದ ಮತ್ತು ಅವರ ಒಂದು ಪರಿಶ್ರಮದಿಂದ ಎಂಥೆಂಥ ಸ್ಥಾನಗಳಿಗೆ ಹೋಗ್ತಾರೆ ಅನ್ನೋದನ್ನು ಈಗ ನಾವು ಹೇಳುವುದಕ್ಕೂ ಸಾಧ್ಯವಿಲ್ಲ. ಅದಕ್ಕೆ ನಾನು ಹೇಳಿದ್ದು ಎಲ್ಲರೂ ಇದು ನಮ್ಮ ಭವಿಷ್ಯ ಅಂತ ನಾನು ಹೇಳಿದ್ದು ಅದಕ್ಕೋಸ್ಕರವೇ. ಆದ್ದರಿಂದ ಎಲ್ಲರೂ ಸಹ ಈ ರೀತಿಯಾಗಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದವರೇ. ಹಾಗಾಗಿ ಈ ಒಂದು ಕಾಲವನ್ನು ಸರಿಯಾಗಿ ಉಪಯೋಗ ಮಾಡಿಕೊಂಡು ಶಾಲೆಯು ಎಲ್ಲ ವಿದ್ಯಾರ್ಥಿಗಳನ್ನು ಜ್ಞಾಪಕ ಇಟ್ಟುಕೊಳ್ಳುವ ಹಾಗೆ, ಇವರು ನಮ್ಮ ಅವರ ಹೆಸರು ಹೇಳಿದಾಗ ನಮ್ಮ ಶಾಲೆಯಲ್ಲಿ ಅವರು ಓದಿದ್ದಾರೆ ಅಂತ ಶಾಲೆ ಹೇಳ್ಕೊಳ್ಳಬೇಕು, ಹೆಮ್ಮೆಯಿಂದ ಹೇಳ್ಕೊಳ್ಳಬೇಕು. ಆ ರೀತಿಯಾಗಿ ವಿದ್ಯಾಭ್ಯಾಸವನ್ನು ಮಾಡಬೇಕು. ಮತ್ತು ಇಲ್ಲಿಯ ಪಾಠವನ್ನು ಮಾಡುವವರು ಸಹ ವಿದ್ಯಾರ್ಥಿಗಳ ಒಂದು ಯೋಗ್ಯತೆ ಮತ್ತು ಅವರ ಬುದ್ಧಿಶಕ್ತಿ ಇತ್ಯಾದಿಗಳನ್ನೆಲ್ಲ ಪರಿಗಣನೆಗೆ ತೆಗೆದುಕೊಂಡು, ಸುಮ್ಮನೆ ಏನೋ ಈ ದಿವಸಕ್ಕೆ ಇಷ್ಟು ಪಾಠ ಮಾಡಿದರೆ ಆಗೋಯ್ತು, ಈ ತಿಂಗಳಿಗೆ ಇಷ್ಟು ಪಾಠ ಮಾಡಿದರೆ ಆಗೋಯ್ತು, ನಮ್ಮ ಕೆಲಸ ಮುಗಿಯುತ್ತೆ ಅನ್ನೋ ಭಾವನೆಯಲ್ಲಲ್ಲದೆ ಮಕ್ಕಳನ್ನು ಚೆನ್ನಾಗಿ ತಯಾರು ಮಾಡುವಂತಹ ರೀತಿಯಲ್ಲಿ, ತಯಾರಾಗುವಂತಹ ರೀತಿಯಲ್ಲಿ ಸರಿಯಾದಂತಹ ವಿಷಯಗಳನ್ನು ಹೇಳಿಕೊಡಬೇಕು. ಅವರಿಗೆ ಬರುವ ತನಕ ಆ ಒಂದು ವಿಷಯವನ್ನು ಅಭ್ಯಾಸ ಮಾಡಿಸಬೇಕು. ಒಂದು ವಿಷಯ ಭಗವದ್ಗೀತೆಯಲ್ಲಿ ಭಗವಂತ ಅರ್ಜುನನಿಗೆ ಸಂಪೂರ್ಣವಾಗಿ ಗೀತೆಯನ್ನು ಉಪದೇಶ ಮಾಡಿ ಕೊನೆಗೊಂದು ಪ್ರಶ್ನೆ ಕೇಳ್ತಾನೆ. ಏನಪ್ಪ ನಿನಗೆಲ್ಲ ಅರ್ಥ ಆಯ್ತಾ? ಇಷ್ಟು ಆ 18ನೇ ಅಧ್ಯಾಯದಲ್ಲಿ ಕೊನೆಗೆ ಬರುತ್ತೆ ಒಂದು ಮಾತು. ಏನು ಅಂತಂದರೆ, ಈಗ ಇಷ್ಟೊತ್ತು ನಾನು ನಿನಗೆ ಸುಮಾರು ವಿಷಯಗಳು ಹೇಳಿದ್ನಲ್ವ, ಇದು ನಿನಗೆ ಅರ್ಥ ಆಯ್ತಾ ಅಂತ ಭಗವಂತ ಒಂದು ಮಾತು ಕೇಳ್ತಾನೆ. ಆಗ ನಮಗೊಂದು ಪ್ರಶ್ನೆ ಬರುತ್ತೆ, ಭಗವಂತ ಈ ರೀತಿಯಾಗಿ ಭಗವಂತನಿಗೆ ಗೊತ್ತಿಲ್ವಾ? ಭಗವಂತನು ಸರ್ವಜ್ಞ ಅಂತ ನಾವು ಹೇಳ್ತೀವಿ, ಎಲ್ಲೆಲ್ಲಿ ಏನೇನಾಗ್ತಿದೆ ಅದೆಲ್ಲ ಭಗವಂತನಿಗೆ ಗೊತ್ತಾಗುತ್ತೆ ಅಂತ ನಾವು ಹೇಳ್ತೀವಿ. ಈ ಅರ್ಜುನನಿಗೆ ವಿಷಯ ಗೊತ್ತಾಯ್ತಾ ಇಲ್ವಾ ಅಂತ ಭಗವಂತ ಕೇಳುವ ಅವಶ್ಯಕತೆ ಏನಿದೆ? ಅವನಿಗೆ ಗೊತ್ತಾದರೆ ಭಗವಂತನಿಗೆ ಗೊತ್ತಾಗೇ ಆಗಬೇಕು, ಅವನಿಗೆ ಅರ್ಥ ಆಯಿತು ಅಂತಂದರೆ ಗೊತ್ತಾಗಬೇಕಲ್ಲ. ಹಾಗೆ ಈ ರೀತಿಯಾಗಿ ಕೇಳಿ ಯಾಕೆ ತಿಳ್ಕೊಳ್ತೀನಿ ಭಗವಂತ ಅಂತ ಒಂದು ಪ್ರಶ್ನೆ ಬರುತ್ತೆ ನಮಗಲ್ಲಿ. ಅದಕ್ಕೆ ಶಂಕರಾಚಾರ್ಯರು ಅವರ ಭಾಷ್ಯದಲ್ಲಿ ಒಂದು ಉತ್ತರ ಕೊಡ್ತಾರೆ. ಈ ರೀತಿಯಾಗಿ ಯಾಕೆ ಭಗವಂತ ಕೇಳ್ತಿದ್ದಾನೆ ಅನ್ನೋದಕ್ಕೊಂದು ಉತ್ತರ ಕೊಟ್ಟಿದ್ದಾರೆ. ಏನು ಅಂತಂದರೆ, ಇಲ್ಲಿ ಭಗವಂತ ಪ್ರಶ್ನೆ ಕೇಳ್ತಿರುವುದು ತನಗೆ ಗೊತ್ತಿಲ್ಲದೆ ಅಲ್ಲ, ಈ ರೀತಿಯಾಗಿ ಕೇಳುವುದು ಗುರುವಿನ ಒಂದು ಕರ್ತವ್ಯ, ಪಾಠ ಮಾಡುವವನ ಒಂದು ಕರ್ತವ್ಯ. ಏನು ಅಂತಂದರೆ ಸುಮ್ಮನೆ ಏನೋ ಒಂದು ಹೇಳ್ಕೊಟ್ಬಿಟ್ಟು ನನ್ನ ಕೆಲಸ ಮುಗೀತು, ಇನ್ನು ಅವನಿಗೆ ಅರ್ಥ ಆದರೆ ಆಗಲಿ, ಇಲ್ಲದೆ ಹೋದರೆ ಹೋಗಲಿ, ನನಗೆ ಸಂಬಂಧ ಇಲ್ಲ ಅಂತ ಈ ಪಾಠ ಹೇಳ್ಕೊಡುವವನು ಬಿಡಬಾರದು. ಏನು ಮಾಡಬೇಕು? ಒಂದು ಕ್ರಮದಲ್ಲಿ ಮೊದಲು ಅವನಿಗೆ ಹೇಳ್ಕೊಡ್ಬೇಕು. ಆ ಕ್ರಮದಲ್ಲಿ ಅವನಿಗೆ ಅರ್ಥ ಆಗಿಲ್ವಾ, ಹಾಗಿದ್ರೆ ಅವನಿಗೆ ಅರ್ಥ ಆಗುವಂತಹ ಇನ್ನೊಂದು ಕ್ರಮವನ್ನು ಸ್ವಯಂ ಇವನೇ ಚಿಂತನೆ ಮಾಡಿ ಅವನಿಗೆ ಅರ್ಥ ಆಗುವಂತಹ ಇನ್ನೊಂದು ರೀತಿಯಲ್ಲಿ ಶಿಷ್ಯನಿಗೆ ಹೇಳ್ಕೊಡಬೇಕು. ಅಂದರೆ ಏನು? ಯಥಾವತ ಅವನಿಗೆ ಹೇಳಿಕೊಟ್ಟು ವಿಷಯವನ್ನು ಅರ್ಥ ಮಾಡಿಸಿ ಅವನನ್ನು ತಯಾರು ಮಾಡುವುದು ಗುರುವಿನ ಕರ್ತವ್ಯ ಅಷ್ಟೇ ಹೊರತು ಬರೀ ಪಾಠ ಮಾಡುವುದು ಅಷ್ಟು ಮಾತ್ರ ಅಲ್ಲ. ಮಾಡಿದ ಪಾಠವು ಅವನಿಗೆ ಅರ್ಥ ಆಗಬೇಕು. ಅದು ಆ ರೀತಿಯಾಗಿ ಆಗುವಂತೆ ನೋಡಿಕೊಳ್ಳುವುದು ಗುರುವಿನ ಕರ್ತವ್ಯ ಅನ್ನುವಂತಹ ವಿಷಯವನ್ನು ಭಗವಂತ ಈ ಲೋಕಕ್ಕೆ ಹೇಳ್ಕೊಡ್ತಾ ಇದ್ದಾನೆ. ನಮಗೆಲ್ಲರಿಗೂ ಸಹ ಹೇಳ್ಕೊಡ್ತಾ ಇದ್ದಾನೆ, ನೀವೆಲ್ಲರೂ ಹೀಗೆ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದಾನೆ. ಅದಕ್ಕೋಸ್ಕರ ಭಗವಂತ ಈ ರೀತಿಯಾಗಿ ಪ್ರಶ್ನೆ ಕೇಳ್ತಾ ಇದ್ದಾನೆ ಅಂತ ಅಲ್ಲಿ ಆ ಒಂದು ವಿಷಯವನ್ನು ಭಾಷ್ಯದಲ್ಲಿ ಹೇಳ್ತಾರೆ. ಹಾಗಾಗಿ ಇದು ಗುರುವಿನ ಒಂದು ಕರ್ತವ್ಯ, ಮಕ್ಕಳನ್ನು ತಯಾರು ಮಾಡುವುದು, ಯಾವ ರೀತಿಯಾಗಿ ಹೇಳಿಕೊಟ್ರೆ ಅವರಿಗೆ ಅರ್ಥ ಆಗುತ್ತೆ ಅನ್ನೋದನ್ನು ಯೋಚನೆ ಮಾಡಿ ಅದರಂತೆ ಅವರಿಗೆ ಪಾಠವನ್ನು ಹೇಳಿಕೊಟ್ಟು ತಯಾರು ಮಾಡಬೇಕಾದ್ದು ಅದು ಪಾಠ ಮಾಡುವವರ ಕರ್ತವ್ಯ. ಹಾಗಾಗಿ ಈ ರೀತಿಯಾಗಿ ಆ ವಿದ್ಯಾರ್ಥಿಗಳು ತಮ್ಮ ಸಮಯವನ್ನು ವ್ಯರ್ಥ ಮಾಡದೆ ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಮಾಡುವುದು, ಹೇಳಿಕೊಡುವವರು ಸಹ ವಿಶೇಷವಾಗಿ ಮಕ್ಕಳಿಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳಿಕೊಡುವುದು, ಇದೆಲ್ಲವೂ ಸಹ ಚೆನ್ನಾಗಿ ನಡೆದರೆ ಒಂದು ಶಾಲೆಗೆ ಇದೇ ತುಂಬ ಮುಖ್ಯ. ಇದೊಂದು ನಡೀತಾ ಇದೆ ಅಂತಂದರೆ ಮತ್ತೆ ಉಳಿದಿದ್ದೆಲ್ಲವೂ ಚೆನ್ನಾಗಿ ನಡೆಯುತ್ತೆ, ಅದರೊಳಗೆ ಯಾವ ಸಂದೇಹಕ್ಕೂ ಅವಕಾಶ ಇಲ್ಲ. ಆದ್ದರಿಂದ ವಿಶೇಷವಾಗಿ ಜೀವನದಲ್ಲಿ ಈ ಸಮಯವನ್ನು ಸರಿಯಾಗಿ ವಿನಿಯೋಗ ಮಾಡಿಕೊಂಡು ಕೃತಾರ್ಥರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನು ಎಲ್ಲ ವಿದ್ಯಾರ್ಥಿಗಳಿಗೂ ಈ ಸಂದರ್ಭದಲ್ಲಿ ನಾವು ಹೇಳಬಯಸ್ತಾ ಇದ್ದೇವೆ. ಮತ್ತೊಂದು ಮುಖ್ಯವಾದಂತಹ ಒಂದು ವಿಷಯ ಏನು, ನಮ್ಮ ಒಂದು ಸಂಸ್ಕೃತಿಯ ವಿಷಯದಲ್ಲಿ ಎಲ್ಲರೂ ಸಹ ಅತ್ಯಂತ ಶ್ರದ್ಧಾಳುಗಳಾಗಿರಬೇಕು. ಇಲ್ಲಿ ಆಂಗ್ಲ ಭಾಷೆಯನ್ನು ಮತ್ತು ಸುಮಾರು ವಿಷಯಗಳನ್ನೆಲ್ಲ ಹೇಳ್ಕೊಡಲಾಗುತ್ತೆ. ಇದೆಲ್ಲ ಯಾತಕ್ಕೋಸ್ಕರ ಅಂತಂದರೆ ನಮ್ಮ ಮೂಲ ಏನಿದೆಯೋ ಅದನ್ನು ಮರೆಯುವುದಕ್ಕೋಸ್ಕರ ಅಲ್ಲ. ನಮ್ಮ ಮೂಲವನ್ನು ನಾವು ಯಾವತ್ತೂ ಸಹ ಮರೆಯಲೇಬಾರದು, ಅದನ್ನು ಯಾವತ್ತೂ ಸಹ ನಾವು ಜ್ಞಾಪಕ ಇಟ್ಕೊಳ್ಳೇಬೇಕು. ಹಾಗಿದ್ರೆ ಈ ಬೇರೆ ಭಾಷೆಯನ್ನು ಯಾಕೆ ಕಲಿಸ್ತಾ ಇರುವುದು ಅಂತಂದರೆ, ನಾವು ಬೇರೆ ಕಡೆಗೆ ಹೋದರೂ ಎಲ್ಲಿಗೆ ಹೋದರೂ ಸಹ ನಮಗೆ ತೊಂದರೆ ಆಗಬಾರದು ಅನ್ನೋದಕ್ಕೋಸ್ಕರ ಇದನ್ನೆಲ್ಲವುದನ್ನು ನಮಗೆ ಹೇಳ್ಕೊಡ್ತಾ ಇದ್ದಾರೆ ಇಲ್ಲಿರುವಂಥ ಭಾಷೆ ಅಷ್ಟೇ ಹೊರತು ನಮ್ಮದನ್ನು ನಾವು ಮರ್ತ್ಕೊಳ್ಳಿಕ್ಕಲ್ಲ. ಆದರೆ ಏನಾಗ್ತಿದೆ, ಈಗ ಬೇರೆದನ್ನೆಲ್ಲ ಕಲ್ತ್ಕೊಂಡ ಮೇಲೆ ತುಂಬ ಜನರಿಗೆ ಏನಾಗುತ್ತೆ ಅಂತಂದರೆ ಈ ಕನ್ನಡ ಮಾತಾಡುವುದೇ ಮರ್ತು ಬಿಡ್ತಾರೆ. ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡು ಇಂಗ್ಲೀಷಲ್ಲೇ ಮಾತಾಡ್ಕೊಳ್ತಾ ಇರ್ತಾರೆ. ಅಪ್ಪ ಮಕ್ಕಳು, ಅಪ್ಪ ಮಗ ಇಬ್ಬರು ಇಂಗ್ಲೀಷಲ್ಲಿ ಮಾತಾಡ್ಕೊಳ್ಳೋ, ಅಣ್ಣ ತಮ್ಮ ಇಬ್ಬರು ಇಂಗ್ಲೀಷ್. ಯಾಕೆ ಅದರ ಅವಶ್ಯಕತೆ ಏನಿದೆ? ಈ ಮನೆಯಲ್ಲಿ ಇಬ್ಬರು ಕನ್ನಡದಲ್ಲಿ ಮಾತಾಡ್ಕೊಳ್ಳಿಕ್ಕಾಗೋದಿಲ್ವಾ? ಏನೋ ಹೊರಗಡೆ ಹೋಗಿದ್ದಾನೆ, ಆ ಇನ್ನೊಬ್ಬನಿಗೆ ಇವನ ಭಾಷೆ ಬರಲ್ಲ, ಇವನಿಗೆ ಅವನ ಭಾಷೆ ಬರಲ್ಲ. ಭಾರತದಲ್ಲಿ ಸುಮಾರು ಭಾಷೆಗಳಿವೆ. ಒಬ್ಬ ಇಲ್ಲಿಂದ ಆಂಧ್ರಕ್ಕೆ ಹೋದರೆ ಅಲ್ಲಿರೋ ಭಾಷೆ ಬೇರೆ, ತಮಿಳುನಾಡಿಗೆ ಹೋದರೆ ಅಲ್ಲಿರೋ ಭಾಷೆ, ಕೇರಳಕ್ಕೆ ಹೋದರೆ ಅಲ್ಲಿರೋ ಭಾಷೆ ಬೇರೆ, ಉತ್ತರ ಭಾರತಕ್ಕೆ ಹೋದರೆ ಅಲ್ಲಿರೋ ಭಾಷೆ ಬೇರೆ. ಅವನ ಭಾಷೆ ಇವನಿಗೆ ಬರಲ್ಲ, ಇವನ ಭಾಷೆ ಅವನಿಗೆ ಬರಲ್ಲ. ಆದರೂ ಅವನು ಸಹ ಶಾಲೆಗೆ ಹೋಗ್ಬಿಟ್ಟು ಇಂಗ್ಲೀಷ್ ಅಭ್ಯಾಸ ಮಾಡಿರ್ತಾನೆ, ಇವನು ಮಾಡಿದ್ದಾನೆ. ಆದ್ದರಿಂದ ಇವರಿಬ್ಬರು ಮಾತನಾಡ್ಕೊಳ್ಳಿಕ್ಕೆ ಆಗ ಅದು ಉಪಯೋಗ ಆಗುತ್ತೆ.